ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿ, ನಾವು ಇವತ್ತು ಹೋಗಿದ್ವಿ ವೀರಭದ್ರೇಶ್ವರ ಖಾನಾವಳಿಗೆ. ಸೊ ನಾವು ಮಾರ್ಕೆಟಿಗೆ ಹೋಗಿದ್ವಿ. ಅಚಾನಕ್ಕಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲಿ ಹೋಗಿದ್ದು. ನಮ್ಮ ಸಬ್ಸ್ಕ್ರೈಬರ್ ಅವರು ಹೋಟೆಲ್ ಇದು. ಸೊ ಅವರು ನಮ್ಮನ್ನು ಗುರುತಿಸಿ ನಮಗೆ ಕರೆದ್ರು. ತುಂಬ ಅಂದರೆ ತುಂಬ ಖುಷಿಯಾಯಿತು. ನೋಡಿ, ಇಲ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಜೋಡಿಸ್ತಿದ್ದಾರೆ. ಸೊ ಹಾಗೆ ಹೋಳಿಗೆ ಮಾಡ್ತಾಯಿದ್ರು, ಬಿಸಿ ಬಿಸಿ ಹೋಳಿಗೆ. ಅವತ್ತಿನ ದಿನ ಹೋಳಿಗೆ ಊಟ ಇತ್ತು. ಪ್ರತಿ ಸೋಮವಾರ ಹೋಳಿಗೆ ಊಟ ಇರುತ್ತೆ ಅಂತೆ. ಆಮೇಲೆ ಪ್ರತಿ ಗುರುವಾರ ಕಾಯಿ ಹೋಳಿಗೆ ಊಟ ಇರುತ್ತೆ. ಸೊ ನೋಡಿ, ಇಷ್ಟೇ ಇಷ್ಟು ಕಣಕ ತೊಗೊಂಡು ಹೋಳಿಗೆದು ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ನಾವು ಈ ಥರ ಮನೇಲಿ ಮಾಡೋಕ್ಕಾಗಲ್ಲ ಬಿಡಿ. ಅವ್ರಿಗೆ ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಎಷ್ಟು ಈಸಿಯಾಗಿ ಲಟ್ಟಿಸ್ತಾರೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಹೂರಣ ಎಲ್ಲೂ ಒಂದು ಕಡೆಯೂ ಜಾಸ್ತಿ ಕಡಿಮೆ ಇಲ್ದಂಗೆ ಒಂದೇ ಲೆವೆಲಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಸೊ ಇವ್ರದ್ದು ಹೋಟೆಲ್ ಇರೋದು ದಾವಣಗೆರೆಯಲ್ಲಿ, ಬಿನ್ನಿ ಕಂಪ್ನಿ ರೋಡ್, ಮಂಡಿಪೇಟೆ ಹತ್ರ ಇರೋದು. ಸೊ ಯಾರೆಲ್ಲ ದಾವಣಗೆರೆಯಲ್ಲಿ ಇದ್ದೀರಲ್ಲ, ಸೊ ಹೋಗಿ ಭೇಟಿಯಾಗಿ. ಆಮೇಲೆ ಪ್ರೈಸ್ ಕೂಡ full affordable, full price, full reasonable ಪ್ರೈಸಲ್ಲಿರುತ್ತೆ. ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋ ನೋಡಿ ಬಂದಿದ್ದೀವಿ ಅಂತ ಹೇಳಿ, ಅವ್ರಿಗೂ ಖುಷಿಯಾಗುತ್ತೆ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬುತ್ತೆ ನೋಡಿರಿ ಹೋಳಿಗೆ. ಭಾಳ ಟೇಸ್ಟ್ ಇತ್ತು ಫ್ರೆಂಡ್ಸ್. ನಮಗೆ ಇಷ್ಟು ಗುರುತಿಸಿ ಅವರು ಇಷ್ಟು ರೆಸ್ಪಾನ್ಸ್ ಮಾಡ್ತಾರಲ್ಲ, ನಮಗೆ ಅದೇ ಖುಷಿ. ನೋಡಿ, ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ಮಸ್ತಿತ್ತು ನಿಜವಾಗ್ಲೂ. ಎಷ್ಟೊಂದು ಐಟಮ್ಸ್ ಇತ್ತು ಗೊತ್ತಾ? ಹೋಳಿಗೆ, ಶಿಕರ್ಣಿ, ಮೊಸರು, ಮಜ್ಜಿಗೆ, ಕೋಸಂಬರಿ, ಚಿತ್ರಾನ್ನ, ಅನ್ನ, ಹೋಳಿಗೆ ಸಾರು, ಆಮೇಲೆ ಚಟ್ನಿ ಪುಡಿಗಳು, ಕೋಸಂಬರಿ ಎಲ್ಲ ಭಾಳ ಅಂದರೆ ಭಾಳ ಚೆನ್ನಾಗಿತ್ತು. ಇಷ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಇಷ್ಟೆಲ್ಲ ಐಟಮ್ ಸಿಗೋದು ಇಲ್ಲಿ ಮಾತ್ರ, ವೀರಭದ್ರೇಶ್ವರ ಖಾನಾವಳಿಯಲ್ಲಿ. ಸೊ ಹೋಗಿ ಅವ್ರಿಗೂ ಸಪೋರ್ಟ್ ಮಾಡಿ. ಡೈಲಿ 150 to 200 plates sale ಆಗುತ್ತಂತೆ. So ನೀವೇ ಯೋಚನೆ ಮಾಡಿ, ಚೆನ್ನಾಗಿರುತ್ತಲ್ವ? ಸರ್ವಿಸ್ ಚೆನ್ನಾಗಿದ್ದರೆ ಕಸ್ಟಮರು ಬಂದೇ ಬರ್ತಾರೆ. ಸೊ ನೋಡಿ, ಇಷ್ಟೊಂದು ಐಟಮ್ಸ್ ಇದ್ವು. ಇವರೇ ನೋಡಿ ವೀರಭದ್ರೇಶ್ವರ ಹೋಟೆಲ್ ಓನರು ಇವರೇ, ನಮ್ಮ subscribers ನೋಡಿ. Thank you ಅಣ್ಣ. ಸೊ ನಿಮಗೆಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ thank you. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ.